ಹಲೋ,
ಹಲೋ ಸ್ವರ್ಣ.
ಸ್ವರ್ಣ ಅಲ್ಲ, ಸ್ವರ್ಣನ ಅಮ್ಮ.
ಹಾಂ, ನಮಸ್ತೆ, ಹೇಳಿ ಅಮ್ಮ.
ಹಾಂ ನಮಸ್ತೆ. ಈ ಸ್ವರ್ಣ ಪೇಮೆಂಟ್ ಕೊಡಲಿಲ್ವಾ?
ಇಲ್ಲ ಅಮ್ಮ, ಅದು ಪ್ರೊಡಕ್ಷನ್ ಹೌಸಿಂದ ಬರಬೇಕು, ಬಂದಿದ ತಕ್ಷಣ ಕೊಡ್ತೀವಿ. ಅವರಮ್ಮ.
ಅಲ್ಲ, ಬಂದ ತಕ್ಷಣ ಬಂದ ತಕ್ಷಣ ಅಂದು ಎಷ್ಟು ಟೈಮ್ ಆಯಿತು? ನಾವಿಲ್ಲಿ ಎಂತ ಮಾಡೋದಿಲ್ಲಿ? ಹಾಂ, ನಿಮ್ಮನ್ನ ನಂಬ್ಕೊಂಡು ನಾವು ಅಲ್ಲಿ ಕಳಿಸಿಕೊಟ್ಟು ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಅಂತ ಹೇಳಿದರೆ, ಅವಳ ಹತ್ರ ಕೇಳಿದರೆ ಖಾಲಿ ಕಣ್ಣೀರು ಹಾಕ್ತಾಳೆ.
ಹಲೋ,
ನಾ ನಾನು ನನಗೆ ಯಾರಾದ್ರು ಕೊಡೋರಿದ್ದಾರಾ? ಇಲ್ಲ, ನಾನೇ ಕೆಲಸ ಮಾಡಿ ಅವಳಿಗೆ ಕಳಿಸ್ಬೇಕು. ನಿಮ್ಗೊಂದು ಪೇಮೆಂಟ್ ಕೊಡ್ಲಿಕ್ಕೆ ಆಗೋದಿಲ್ವಾ? ಇಲ್ಲಾಂದ್ರೆ ಅವಳನ್ನು ಅಲ್ಲೇ ಕಳಿಸ್ತೇನೆ, ಅಲ್ಲೇ ಇರಲಿ, ನಿಮ್ಮ ಹತ್ರನೇ ಇರಲಿ ಆಯಿತಾ? ನೀವು ಹಣ ಮಾಡ್ಕೊಳ್ಳಿ, ಆಮೇಲೆ ಮತ್ತೆ ಕಳಿಸಿಕೊಡಿ. ಇಲ್ಲಾಂದರೆ ನಾನೇ ಬರ್ತೇನೆ ಅವಳ ಜೊತೆಗೆ. ಪೇಮೆಂಟ್ ಯಾವಾಗ ಕೊಡ್ತೀರಿ ಹೇಳಿ?
ಯಾರು ಮಾತಾಡೋದು ಇದು?
ಯಾರು ಸ್ವರ್ಣನ ಅಮ್ಮ ಮಾತಾಡೋದು ನಾನು.
ಹಾಂ ಹೇಳಿ ಅಮ್ಮ, ಏನು ಹೇಳಿ
ಏನಂತ ಅಲ್ಲ, ಈಗ ನಿಮ್ಮ ಮಕ್ಕಳನ್ನು.
ಅಮ್ಮ. ನಿಧಾನಕ್ಕೆ ಮಾತಾಡಿ ಅಮ್ಮ, ನಿಧಾನಕ್ಕೆ ಮಾತಾಡಿ, ನಿಧಾನಕ್ಕೆ ಮಾತಾಡಿ ಅಮ್ಮ.
ಹೌದು, ನಿಧಾನ ನಿಧಾನ, ನಂಗೆ ಗೊತ್ತುಂಟು. ಅವಳ ಹತ್ರ ಕೇಳಿದರೆ ಸರಿ, ನನಗೆ ಗೊತ್ತುಂಟು.
ಅಮ್ಮ ನಿಧಾನಕ್ಕೆ ಮಾತಾಡಿ
ಅವಳ ಹತ್ರ ಕೇಳಿದರೆ ಅವಳು ಗಲಾಟೆ ಮಾಡ್ತಿದ್ದಾಳೆ.
ಅಮ್ಮ.
ಅವ್ರು ಪೇಮೆಂಟ್ ಕೊಡ್ತಿದ್ರೆ ನಾನು ಏನು ಮಾಡೋದು?
ಏನಂತ?
ಅವಳು ಪೇಮೆಂಟೇ ಹಾಕೋದಿಲ್ಲ, ಅವ್ರು ಪೇಮೆಂಟೇ ಹಾಕೋದಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ನಾನಾದರೂ ಏನು ಮಾಡಲಿ?
ಸ್ವರ್ಣ ಅವ್ರಿಗೆ ಫೋನ್ ಕೊಡಿ. ಸ್ವರ್ಣ ಅವ್ರಿಗೆ
ಸ್ವರ್ಣನವರಿಗೆ ಫೋನ್ ಕೊಡಲಿಕ್ಕೆ ಸ್ವರ್ಣನ ತಾಯಿಯೇ ಮಾತಾಡುವಾಗ ಅವಳು ಅಳ್ತಿದ್ದಾಳೆ.
ಸ್ವರ್ಣ ಅವ್ರಿಗೆ ಫೋನ್ ಕೊಡಿ ಅಮ್ಮ. ಅಮ್ಮ ಸ್ವರ್ಣ ಅವ್ರಿಗೆ ಫೋನ್ ಕೊಡಿ
ಯಾಕೆ ಸ್ವರ್ಣ ಕೆಲಸ ಮಾಡಿದ್ದು ಪೇಮೆಂಟ್ ನಾನು ತಗೊಳ್ಳೋದು, ಅವಳು ತಗೊಳ್.
ಅಮ್ಮ. ಸ್ವರ್ಣ ಅವ್ರಿಗೆ ಫೋನ್ ಕೊಡಿ.
ಹೌದು, ಸ್ವರ್ಣಕ್ಕೆ ಯಾಕೆ ಫೋನ್ ಕೊಡಬೇಕು? ಈಗ ಅವಳಿಗೆ ನಾನು ಯಾವಾಗದಿಂದ
ಈಗ ಕೆಲಸ ಮಾಡಿರೋದು ಅವರು ಅಂದ್ರೆ ಅವ್ರು ಮಾತಾಡ್ಬೇಕಲ್ವಾ? ಅವ್ರು ಕೊಡಿ ಫೋನು.
ಅವಳು ಮೊನ್ನಿಂದೀಚೆ ಮಾತಾಡ್ತಿದ್ದಾಳೆ, ನಿಮ್ಮ ಹತ್ರ ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಕೊಡ್.
ಕೊಡಿ ಅಮ್ಮ, ಫೋನ್ ಕೊಡಿ ಅಮ್ಮ ಅಲ್ಲಿ ಸ್ವರ್ಣ ಅವ್ರಿಗೆ.
ಸ್ವರ್ಣನಿಗೆ ಫೋನ್, ಸ್ವರ್ಣ ನನಗೆ ಕೊಟ್ಟಿದ್ದು.
ಅಮ್ಮ ಸ್ವರ್ಣ ಅವ್ರಿಗೆ ಫೋನ್ ಕೊಡಿ.
ಹೌದು, ಈಗ ನಿಮಗೆ ಪೇಮೆಂಟ್ ಕೊಟ್ಟಿದ್ರೆ ಇಷ್ಟು ರಗಳೆ ಇತ್ತಾ? ನನಗೆ ಕೊಡು ಮಾರತ್ತೆ, ಸಂಘ ಕಟ್ಲಿಕ್ಕುಂಟು, ಬ್ಯಾಂಕಿಗೆ ಕಟ್ಲಿಕ್ಕುಂಟು, ಅದು ಉಂಟು. ನನಗೆ ನನ್ನ ಗಂಡ ಇಲ್ಲ ಕೊಡಲಿಕ್ಕೆ, ಯಾರು ಕೊಡೋರಿಲ್ಲ ನನಗೆ. ಒಂದು ಪೇಮೆಂಟ್ ಕೊಡ್ದಿದ್ದು.
ಅದು ನೀ ಅದು ಅವ್ರದ್ದು, ಅದು ನನಗೆ ಗೊತ್ತಿಲ್ಲ ಅಮ್ಮ.
ಹಾಂ,
ನಮ್ಗೇನು ಕೆಲಸ ಮಾಡಿದ್ರೆ ನಾವು ಅಷ್ಟು ಮಾತ್ರ ಮಾತಾಡ್ಬೋದು ಅಷ್ಟೇ
ಪಾಪ ಬಡವರದ್ದು ಮಕ್ಕಳದ್ದು ಹಣ ಎಲ್ಲ ತಿಂದ್ಕೊಂಡು ಇವ್ರು ಯಾಕೆ ಉದ್ಧಾರ ಆಗುದು? ಹಾಂ,
ಅಮ್ಮ. ನೀವು ಸರಿಯಾಗಿ ಮಾತಾಡಿ, ಹೆಂಗಂದ್ರೆ ಹಂಗೆ ಮಾತಾಡಬೇಡಿ.
ನಾನು ಸರಿಯಾಗಿ ಮಾತಾಡ್ತಿದ್ದೆ. ನಾನು ನೋಡಿ, ನನಗೆ ಗಂಡ ಇಲ್ಲ, ಅವಳನ್ನು ನಂಬ್ಕೊಂಡು ನಾನಿದ್ದೇನೆ, ಗೊತ್ತಾಯ್ತಲ್ಲ? ಅದು ಪೇಮೆಂಟೇ ಹಾಕಲಿಲ್ಲ, ನಾನೆಂತ ಬೆಳ್ಳಿಗೆ ಹೋಗುದಾ? ಎಲ್ಲರೂ ಹೇಳ್ತಾರೆ ಮಗ ಮಗಳು ಬ್ಯಾಂಗ್ಳೂರಿಗೆ ಹೋಗಿದ್ದಾಳೆ, ಬ್ಯಾಂಗ್ಳೂರ್ ಬ್ಯಾಂಗ್ಳೂರಿಗೆ ಹೋಗಿದ್ದಾಳೆ.
ಫೋನ್ ಕೊಡಿ ಅಮ್ಮ ಅವ್ರಿಗೆ.
ಮಾತು ಹೆಸರು ಸಹಿ ಬಿಟ್ಟರೆ ಒಂದು ಪಾಪ ಅವಳಿಗೆ ಎಂಥದೂ ಇಲ್ಲ.
ಅಮ್ಮ ಅವ್ರಿಗೆ ಫೋನ್ ಕೊಡಿ, ಒಂದು ನಿಮಿಷ ಫೋನ್ ಕೊಡಿ ಅವ್ರಿಗೆ, ಒಂದು ನಿಮಿಷ ಫೋನ್ ಕೊಡಿ.
ಸುಮ್ಮನೆ ಎಲ್ಲಾದರೆ ಅವಳು ಅವಳು ನನ್ನ ಹತ್ರ ಗಲಾಟೆ ಮಾಡಿ ಮೊಬೈಲೇ ಬೇಡ ನನಗಂತಿದ್ಲು ಅವಳು. ನಾನೇ ನಂಬರು ಕೊಡು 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 ಅಂತ ಹೇಳಿ ಅವಳು ಅಳ್ತಾ ಕೂತಿದ್ಲು. ಇವತ್ತು ಸಮ ಊಟ ಸರಿ ಮಾಡಲಿಲ್ಲ, ಸ್ನಾನ ಮಾಡಿ ಮಲ್ಕೊಂಡಿದ್ದಾಳೆ.
ಅಲ್ಲ
ನಾನು ಕೆಲಸದಿಂದ ಬರ್ತೇನೆ ಅಂತ ಬರೋದು, ಪೇಮೆಂಟ್ ಇತ್ತಾನ?
ನೋಡಿ ಅಮ್ಮ, ನೀವು ಒಂದು ನಿಮಿಷ ಅಮ್ಮ, ನೀವು ಅವ್ರ ಜೊತೆ ಕಾಲ್ ಮಾಡಿ ಮಾತಾಡ್ಸಿದ್ರೆ ಮಾತಾಡಿ ಅಮ್ಮ, ಇಲ್ಲ ಫೋನ್ ಕಟ್ ಮಾಡ್ತೀನಿ. ಸ್ವರ್ಣ ಅವ್ರ ಜೊತೆ ನಾನು ಮಾತಾಡ್ತೀನಿ.
ಯಾ
ಸ್ವರ್ಣ ಅವ್ರು ಕೊಡಿ ಫೋನು. ನೀವು ಕೇಳೋ ರೈಟ್ಸೇ ಇಲ್ಲ. ಅವ್ರು ಆರ್ಟಿಸ್ಟು, ಅವ್ರು ನಾವು ಅವ್ರ ಜೊತೆ ಮಾತಾಡ್ಕೋತೀವಿ.
ಅಯ್ಯೋ, ನನಗೆ ಕೇಳೋ ರೈಟ್ಸ್ ರೈಟ್ಸ್ ಇಲ್ವಾ?